ಒಂದು ಹಳ್ಳಿ ವಾತಾವರಣದಲ್ಲಿ ಸಖತ್ತಾಗೈತೆ, ಬನ್ನಿ ನೋಡೋಣ. ಆಶೀರ್ವಾದ ಮಾಡಿ ಬಾಸ್. ಇವರು ಒಂಥರ ದೇವ್ರೆ, ಒಂಥರ ಅಲ್ಲ ದೇವ್ರೇ ಅವರು.
ನಮ್ಮ ಸಂಸ್ಕೃತಿಯನ್ನು ಉಳಿಸ್ಬೇಕು.
ಹೌದು ಸತ್ಯ ಮೇಡಮ್.
ಹಾ, ಸೀರೆ ಉಟ್ಟ ನಾರಿ ಜಗತ್ತಿಗೆ ಮಾದರಿ ಅಂತ ಹೇಳಿ.
Your attention please. Here we meet once again.
ನಮಸ್ಕಾರ ಎಲ್ಲರಿಗೂ. ಇವತ್ತು ನಾವು ಬಂದಿರೋದು ನಮ್ಮ ತುಮಕೂರಿನ ಗ್ಲಾಸ್ ಹೌಸಲ್ಲಿ ನಡೀತಿರುವಂತಹ ಸ್ವದೇಶಿ ಮೇಳ. ಬನ್ನಿ ಹೆಂಗಿದೆ ನೋಡೋಣ.
ಹ್ಮ್ ನಮ್ ದೋಸ್ತ ವಿಡಿಯೋ ಮಾಡತ್ತಾನ. ಏನಿದು ಗ್ಲಾಸ್ ಹೌಸ್ನಾಗ ನಡೆಯತ್ತಿರೋದು ಸ್ವದೇಶಿ ಮೇಳ ಅಂತೇಳಿ. ಆ, ಇದು ನಡೆಯತೈತಿ ಇಲ್ಲಿ. ಇಲ್ಲಿ ಎಲ್ಲಾ ನಾನಾ ತರದಗಳು ವಸ್ತುಗಳು ನೋಡ್ಬೋದು. ವಿಡಿಯೋ ಮಾಡತ್ತ ನಮ್ ದೋಸ್ತ ಯೂಟ್ಯೂಬ್ ಚಾನಲ್ ಒಳಗ. ಸಪೋರ್ಟ್ ಮಾಡ್ರಿ ಎಲ್ಲಾರು ಇವನಿಗೆ.
ಬರ ನೀನು.
ನಾ ಇದೇನ್ ಮಾಡ್ತಿರೋದು ಈಗ? ದೀಪ. ದೀಪ ಮಾಡ್ತೀವಿ.
ಎಲ್ಲ ಯೂಸ್ ಮಾಡಂಗಿಲ್ಲ ಅಣ್ಣ ಈಗ. ಅದಕ್ಕೆ ಇದ್ರಲ್ಲೇ ಎಳ್ಳು ಬೀರೋದು ತುಂಬಾ ಶ್ರೇಷ್ಠ ಅಲ್ಲ ಸಂಕ್ರಾಂತಿ ಹಬ್ಬದಲ್ಲಿ. ನೀವು ಮಾಡ್ಬೋದು, ಮಾಡಿ.
ಭವನ.
ನೀವೇ ಮಾಡಿ ತಗೊಂಡೋಗಿ.
ಗೋಮಾತೆ,
ಅದ್ ನೋಡಿ.
ಪುಟಾಣಿ ಗೋಮಾತೆ. ಗೋಮಾತೆ ಗುತ್ತಾ ಉಂಟು ಮಾರೆ. ಚಂದ ಉಂಟು. ಹೆಸರೆಂತ ನಿಂದು? ಹೆಸರೆಂತ ನಿಂದು? ಏನು ಮಾಡಲ್ಲ ತಾನೇ? ಬಾ ಗುದ್ಬಿಟ್ರೆ ಭಯ. ಇವ್ರು ಎಲ್ಲರಿಗೂ ಬಾಸು, ಇವ್ರೆಲ್ಲರಿಗೂ ಬಾಸು. ಬಾಸ್ ಯಾಕೋ ಮುನಿಸ್ಕೊಂಬಿಟ್ಟವ್ರು ನಮ್ಮ ಮೇಲೆ. ಬಾಸ್ ಆಶೀರ್ವಾದ ಮಾಡಿ ಬಾಸ್. ಒಂದು ಹಳ್ಳಿ ವಾತಾವರಣದಲ್ಲಿ ಸಖತ್ತಾಗೈತೆ, ಬನ್ನಿ ನೋಡೋಣ. ಭತ್ತಗಳು, ಭತ್ತಗಳು ಇದು ಭತ್ತಗಳು, ರಾಗಿಗಳು. ಯಾವ್ದೋ ಒಂದು ಮನೆ ಐತಿ ಇಲ್ಲಿ, ಆದರೆ ಎಂಟ್ರಿ ಇಲ್ಲ, ಅದೇ ಬೇಜಾರು. ಬರ್ತಿದಂಗೆ ಒಳಗಡೆ ಇಲ್ಲಿ ಮಹಾಗಣಪತಿ ಇದ್ದಾರೆ. ಕಾಪಾಡಿ ವಿಘ್ನ ವಿಹಾರಕರೇ.
ಏ, ಚೈತ್ರಕ್ಕ ಚೈತ್ರಕ್ಕ, ಏ, ಚೈತ್ರಕ್ಕ ಅಲ್ಲ ಅದು.
ಅಣ್ಣ ನಿಮ್ಗೆ ಇದು ಸರಿ ಅನ್ಸುತ್ತಾ? ಅಣ್ಣ ನಿಮ್ಗೆ ಇದು ಸರಿ ಅನ್ಸುತ್ತಾ? ಅಣ್ಣ ನಿಮ್ಗೆ ಇದು ಸರಿ ಅನ್ಸುತ್ತಾ?
Twelve seconds later.
ಅದು A T M A T M A T M ಅಂದ್ರೆ ಏನು ಹೇಳು? ಎ ಟಿ ಎಮ್ ಅಂದ್ರೆ ಏನು ಹೇಳು? ಏನು ಎ ಟಿ ಎಮ್ ಅಂದರೆ ಏನು ಏನು ಎ ಟಿ ಎಮ್ ಅಂದ್ರೇನು?
Any time
ಎ ಎ ಟಿ ಎಮ್ ಅಂದ್ರೇನು? ಎ ಟಿ ಎಮ್ ಅಂದ್ರೇನು?
A T M A T M machine.
ಥು,
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ.
ಆಟೋಮೆಟಿಕ್ ಟೆಲ್ಲರ್ ಮಷಿನ್ ಅದು. ಸುರಭಿ ಸಾರ ಮೇಡಮ್ ಅವ್ರು, ಏನಿದು?
ಏನಂತ
ಏನೇನಕ್ಕೆ ಯೂಸ್ ಆಗುತ್ತೆ ಅಂತ ಹೇಳ್ಬಿಡಿ ಒಮ್ಮೆ. ಏನೇನಕ್ಕೆ ಯೂಸ್ ಆಗುತ್ತೆ ಮೇಡಮ್?
ಆ, ಇದು ದಿನ ಒಂದು ತಗೊಳ್ಳೋದ್ರಿಂದ ನಿಮಗೆ ಇಮ್ಯುನಿಟಿ ಸ್ಟ್ರಾಂಗ್ ಆಗುತ್ತೆ ಬಾಡಿದು.
ಇಮ್ಯುನಿಟಿ ಬೂಸ್ಟರ್ಗೆ.
ಇಮ್ಯುನಿಟಿ ಬೂಸ್ಟ್ ಆಗುತ್ತೆ. ಮತ್ತು ಯಾವುದೇ ಕಾಯಿಲೆ ಇದ್ರು, ಈಗ ನೋಡಿ, ಇದು P C O D, varicose veins, diabetes, acidity, mouth ulcer, ಇದಿಷ್ಟಕ್ಕೂ ಕ್ಲಿನಿಕಲಿ ಟ್ರಯಲ್ ಆಗಿದೆ, ಪ್ರೂವ್ ಆಗಿದೆ ಮೆಡಿಸಿನ್ ಅಂತ ಹೇಳ್ಬಿಟ್ಟು.
ಪ್ರೂವ್ ಆಗಿದೆಯಾ?
ಹೌದು, ನಿಮಗೆ ಇಲ್ಲಿ ಸ್ಕ್ಯಾನ್ ಮಾಡಿಬಿಟ್ರೆ ನಿಮಗೆ ಸಿ ಟಿ ರಿಪೋರ್ಟ್ ಕೂಡ ಬರುತ್ತೆ, ಸಿಗುತ್ತೆ. ಕಂಟಿನ್ಯೂಸ್ ತಗೊಳ್ಳೋದ್ರಿಂದಾಗಿ ಇಮ್ಯುನಿಟಿ ಸ್ಟ್ರಾಂಗ್ ಆಗುತ್ತೆ, ಯಾವುದೇ ಕಾಯಿಲೆ ಇದ್ರೂ ವಾಸಿ ಆಗುತ್ತೆ ಆ ರೀತಿ.
ಅದು ಯಾವ್ಯಾವ ಕಾಯಿಲೆ ಒಂದು ಅಂದ ಉದಾಹರಣೆಗೆ ಹೇಳೋದಾದ್ರೆ?
ಹಾಂ, ಉದಾಹರಣೆಗೆ ಇಲ್ಲಿ ನೋಡಿ ಬರ್ತಿಟ್ಟಿದ್ದೀವಿ, ಇಷ್ಟು ಕ್ಲಿನಿಕಲಿ ಪ್ರೂವ್ ಆಗಿರುವಂಥ ಕಾಯಿಲೆ.
ಅಷ್ಟು ಕಾಯಿಲೆಗಳಿಗೆ ನಿವಾರಣೆ.
ಹೌದೌದು, P C O D, varicose veins, diabetes, acidity, mouth ulcer.
ಇಷ್ಟು ಕಾಯಿಲೆಗಳಿಗೆ ನಿವಾರಣೆ Surabhi Sara.
ಹೌದು,
Okay madam, thank you.
thank you.
ಮುಂದೆ ಬಂದರೆ ಎಂತ ಇದು? Natural products, natural products.
J P S natural products.
ಇದೆಲ್ಲ ನಮ್ಮ ಹೆಣ್ಮಕ್ಳಿಗೆ. ನಮ್ದೆಲ್ಲ ನ್ಯಾಚುರಲ್ ಬ್ಯೂಟಿ, ನಮ್ಮ ಶಿಷ್ಯನ್ ತರೋದು ನ್ಯಾಚುರಲ್ ಬ್ಯೂಟಿ. ಅಣ್ಣ, ಏನೇನು ಮಾಡ್ತೀರಾ?
Sir, ಇದು ನಮ್ಮ
ಸರ್, ನಾವು ಗವ್ಯ ಉತ್ಪನ್ನಗಳು ನೋಡ್ತಾ ಇದ್ರಲ್ಲ, ದೇಸಿ ಹಸುಗಳ ಗವ್ಯ ಉತ್ಪನ್ನಗಳಂದ್ರೆ ಪಂಚಗವ್ಯದಿಂದ ಮಾಡೋಂಥ ಪ್ರಾಡಕ್ಟ್ಸ್ಗಳು ಅವೆಲ್ಲ ಮಾಡ್ತಾ ಇದೀವಿ. ಹಸು ಸಗಣಿ, ಹಾಲು, ಗಂಜಲದಿಂದ ಮಾಡೋಂಥ ಪ್ರಾಡಕ್ಟ್ಸು. ಅದರಲ್ಲಿ ಮೇನ್ ಬಂದು ತುಪ್ಪ. ಇದು ಇದು ದೇಸಿ ಹಸುವಿನ ತುಪ್ಪ. ಇದು ಇದು ಬಳಸೋದ್ರಿಂದ ಬಾಡಿಯಲ್ಲಿ ಬ್ಯಾಡ್ ಕೊಲೆಸ್ಟ್ರಾಲ್ ಕಡಿಮೆ ಆಗುತ್ತೆ, ಜೀರ್ಣಕ್ರಿಯೆಗೆಲ್ಲ ತುಂಬ ಒಳ್ಳೆಯದು, ಬಾಡಿಯಲ್ಲಿ ರೋಗ ನಿರೋಧಕ ಶಕ್ತಿ ಜಾಸ್ತಿ ಮಾಡುತ್ತೆ. ಇದು ತ್ರಿಶೂಲ್ ಪೇಂಬಾಮ್ ಅಂತೇಳಿ ಪಂಚಗವ್ಯ ಜೊತೆಗೆ ನಾವು ನೀಲಗಿರಿ, ಅಮೃತಧಾರ ಅವೆಲ್ಲ ಹಾಕಿ ಮಾಡಿರ್ತೀವಿ. ಇದು ಜಾಯಿಂಟ್ ಪೈನ್ಸ್ಗೆಲ್ಲ ಬರುತ್ತೆ. ಆಮೇಲೆ ಇದು ಬಂದು ಪಂಚಗವ್ಯ ಹೇರ್ ಆಯಿಲ್ ಅಂತೇಳಿ. ಇದು ಪಂಚಗವ್ಯ ಜೊತೆಗೆ ನಾವು ಬ್ರಾಹ್ಮಿ, ಭೃಂಗರಾಜು, ಮಸ್ಟರ್ಡ್ ಆಯಿಲ್ ಈ ಹಾಕಿ ಮಾಡಿರ್ತೀವಿ.
ಹೇರ್ ಆಯಿಲ್ ಇದು,
ಕೂದಲ ಸ್ಟ್ರಾಂಗ್ ಆಗುತ್ತೆ, ಉದ್ದ ಬೆಳೆಗೆ ಹೆಲ್ಪ್ ಆಗುತ್ತೆ. ಇದು ಬಂದು ಹರ್ಬಲ್ ಶಾಂಪು ಅಂತೇಳಿ.
ಶಾಂಪೂ ಇದು,
ಅಂಟ್ವಾಳ, ಹರಡೆ, ಮೆಹಂದಿ ಪತ್ತ, ಭಸ್ಮ, ಅರ್ಕ ಈ ಥರದ್ದೆಲ್ಲ ಹಾಕಿ ಮಾಡಿರ್ತೀವಿ. ಇದು ಹೇರ್ ಫಾಲ್ ಕಡಿಮೆ ಮಾಡುತ್ತೆ, ಡ್ಯಾಂಡ್ರಫ್ ಎಲ್ಲ ಹೋಗಲಾಡಿಸುತ್ತೆ. ಆಮೇಲೆ ಅಗ್ನಿಹೋತ್ರ ಧೂಪ ಅಂತೇಳಿ, ಹಾಂ, ಅಗ್ನಿಹೋತ್ರದ ಧೂಪ.
ಮತ್ತೆ ಇದು ಧೂಪ,
ಇದು ಬಂದು ಮನೇಲಿ ಒಂದು ಪಾಸಿಟಿವ್ ಎನರ್ಜಿ ಕೊಡುತ್ತೆ. ಇದರಿಂದ ಯಾವುದೇ ರೀತಿ ಸೈಡ್ ಎಫೆಕ್ಟ್ಸ್ ಬರಲ್ಲ. ಅಂದರೆ ಕೆಮ್ಮು ಆ ಥರ ಎಲ್ಲ ಕೆಲವೊಂದು ಕೆಮಿಕಲ್ಸ್ ಹಾಕಿದ ಕೆಮ್ಮೆಲ್ಲ ಬರುತ್ತಲ್ವ, ಆ ಥರದ್ದು ಏನು ಬರಲ್ಲ. ಇದು ಪಂಚಗವ್ಯ ಪರಿ ದೀಪಗಳು ಅಂತೇಳಿ ಸಗಣಿಯಿಂದ ಮಾಡಿರೋದು. ಒನ್ ಹಾಂ, ಸಗಣಿಯಿಂದ ಮಾಡಿರೋ ದೀಪ ಇದು.
ಸಗಣಿಯಿಂದ ಮಾಡಿರೋದು.
ಇದು ಮನೇಲಿ ಹಚ್ಚೋದ್ರಿಂದ ಪಾಸಿಟಿವ್ ಎನರ್ಜಿ ಇರುತ್ತೆ. ಆಮೇಲೆ ಆಕ್ಸಿಜನ್ ಪವರ್ನ ಇಂಪ್ರೂವ್ಮೆಂಟ್ ಮಾಡುತ್ತೆ.
ಆಮೇಲೆ ಇವೆಲ್ಲ ಬೆರಣಿಗಳು, ನೀವು ಆ ಮನೆಯಲ್ಲಿ ಅಗ್ನಿಹೋತ್ರ ಹೋಮ ಏನಾರು ಮಾಡ್ತೀವಿ ಅಂದರೆ ಅದಕ್ಕೆಲ್ಲ ಬಳಸುವಂಥ ಬೆರಣಿಗಳು ಸರ್. ನೆಕ್ಸ್ಟ್ ಬಂದು ಪಂಚಗವ್ಯ ಸೋಪ್ ಅಂತ ಮಾಡ್ತಾ ಇದೀವಿ. ಸ್ಕಿನ್ ಹಾಂ ಸ್ಕಿನ್ ರ್ಯಾಷಸ್ಸು, ಅಲರ್ಜೀಸು, ಬೆವರು ವಾಸನೆ ಅವು ಏನಾರು ಇತ್ತಂದರೆ ಅದೆಲ್ಲ ಕಡಿಮೆ ಆಗುತ್ತೆ.
ಸೋಪ್ ಇದು.
ಇದು ಗೋರಿಲಿ ಫ್ರೋಲಾನ್ ಅಂತೇಳಿ, ಗೋರಿಲಿ ಫ್ರೋಲಾನ್ ಇದು ತಲೆನೋವಿಗೆ, ಶೀತ ಆದಾಗೆಲ್ಲ ಬ್ರೀತಿಂಗ್ ಉಸಿರಾಟ ಕಷ್ಟ ಆಗುತ್ತಲ್ವ, ಆ ಟೈಮಲ್ಲಿ ಇದು ಸ್ಮೆಲ್ ಹೊಡೋದ್ರಿಂದ ಕಡಿಮೆ ಆಗುತ್ತೆ.
ಎಂತ ಇದು?
ಆಮೇಲೆ ಇದು ಒಂದು ಅರ್ಕ ಅಂತೇಳಿ, ಗೋಮೂತ್ರ ಅರ್ಕ. ಇದು ನಾವು ಹ್ಮ್, ಗೋಮೂತ್ರ ಇದು ಒಂದೊಂದು ಕ್ಯಾಪ್ ಡೈಲಿ ಕುಡಿಯೋದ್ರಿಂದ ಬಾಡಿಯಲ್ಲಿ ರೋಗ ನಿರೋಧಕ ಶಕ್ತಿ ಜಾಸ್ತಿ ಆಗುತ್ತೆ.
ಗೋಮೂತ್ರ.
ಸಣ್ಣ ಪುಟ್ಟ ಕಫ, ಕೆಮ್ಮು, ಶೀತ, ನೆಗಡಿ ಏನಾರು ಇತ್ತಂದರೆ ಕಡಿಮೆ ಆಗುತ್ತೆ. ಆಮೇಲೆ ಇದು ಬಂದು ಪೆಸ್ಟ್ ಕಂಟ್ರೋಲ್ ಅಂತೇಳಿ, ಪೆಸ್ಟ್ ಕಂಟ್ರೋಲ್ ಈಗ ಮನೆ ಮುಂದೆ ಗ- ಹೂವಿನ ಗಿಡಗಳು ಇರ್ತಾವಲ್ಲ, ಅದಕ್ಕೆಲ್ಲ ಹುಳಗಳು ಕುಂದಿರ್ತಾ ಇದ್ರೆ ಸ್ಪ್ರೇ ಮಾಡುವಂಥ ಗೊಬ್ಬರ ಸರ್.
ಎಂತ ಇದು?
ಆಮೇಲೆ ಅಗ್ರಿ ಪಂಚಗವ್ಯ ಅಂತ ಬರುತ್ತೆ.
ಇದು?
ಇದು ಗಿಡಗಳಿಗೆ ಗ್ರೋತಿಗೆ ಹಾಕುವಂಥ ಗೊಬ್ಬರ ಇದು. ಆ, ನೀವು ಗಿಡಗಳು ಸರಿಯಾಗಿ ಬೆಳೀತಾ ಇಲ್ಲ ಅಂದರೆ ಇದನ್ನು ಹಾಕೋದ್ರಿಂದ ಗಿಡ ತುಂಬ ಚೆನ್ನಾಗಿ ಬರುತ್ತೆ. ಆಮೇಲೆ ಇದು ಬಂದು ಸಮೃದ್ಧಿ ಅಂತೇಳಿ, ಇದು ಸಮೃದ್ಧಿ ಅಂತೇಳಿ ಆ, ಇದು ಗಿಡಗಳಿಗೆ ಈಲ್ಡ್ ಬೂಸ್ಟರ್ ಥರ ಕೆಲಸ ಮಾಡುತ್ತೆ.
ಸಮೃದ್ಧಿ.
ಈಗ ರೈತರು ವಾಣಿಜ್ಯ ಬೆಳೆ ಬೆಳೀತಾರೆ, ತರಕಾರಿ ಗಿಡಗಳೆಲ್ಲ ಹಾಕ್ತಾರಲ್ವ, ಅದು ಹಾಕೋದ್ರಿಂದ ಇದು ಹಾಕೋದ್ರಿಂದ ಮಣ್ಣು ಫಲವತ್ತತೆ ಇರುತ್ತೆ. ಆಮೇಲೆ ಬೆಳೆಗಳು ತುಂಬ ಚೆನ್ನಾಗಿ ಬರುತ್ತೆ. ಆಮೇಲೆ ಬೂಸು ಪೋಷಣ ಗೊಬ್ಬರ ಅಂತ ಬರುತ್ತೆ.
ಗೊಬ್ಬರ ಇದು.
ಹಾಂ, ಗೊಬ್ಬರ ಇದು. ಇದು ಹ್ಞೂ ಹಸು ಸಗಣಿ ಜೊತೆಗೆ ನಾವು ಹೊಂಗೆ ಹಿಂಡಿ, ನೀಮ್ ಹಿಂಡಿ, ಗೋಪ್ರಥಮ ಜಲ ಅವನ್ನೆಲ್ಲ ಹಾಕಿಬಿಟ್ಟು ಪ್ರೊಸೆಸಿಂಗ್ ಮಾಡಿರೋಂಥ ಗೊಬ್ಬರ.
ಗೊಬ್ಬರ ಇದು.
ಆಮೇಲೆ ಇದು ಹಸು ಸಗಣಿಯಲ್ಲಿ ನಾವು ಅರ್ತ್ ವಾರ್ಮ್ಸ್ ಅಂದರೆ ಎರೆಹುಳು ಗೊಬ್ಬರ, ಎರೆಹುಳು ಬರುತ್ತಲ್ವ, ಅದನ್ನು ಬಿಲ್ಡ್ ಮಾಡಿ ಜರಡೆ ಹಿಡಿದು ಮಾಡಿರೋಂಥ ಗೊಬ್ಬರ ಸರ್. ಆಮೇಲೆ ಇದು ಘನ ಜೀವಾಮೃತ ಅಂತ ಹೇಳಿ ಉಂಡೆ ಥರ ಬರುತ್ತೆ.
ಇದೇನಿದು?
ಘನ ಜೀವಾಮೃತ ಅಂತೇಳಿ ಆ ಉಂಡೆ ಥರ ಬರುತ್ತೆ. ಇದು ಪಾಟಲ್ಲಿ ಒಂದೊಂದು ಉಂಡೆ ಹಾಕಿ ನೀರು ಹಾಕ್ತಾ ಇದ್ರೆ ಇದು ಕರಿಬಿಟ್ಟು ಗಿಡಗಳಿಗೆ ಗ್ರೋತಿಗೆ ಹೆಲ್ಪ್ ಆಗುತ್ತೆ. ಇವೆಲ್ಲ ನಾವು ಸೀಸನ್ ವೈಸಲ್ಲಿ ಹ್ಞೂ ಇವೆಲ್ಲ ನಾವು ಸೀಸನ್ ವೈಸಲ್ಲಿ ಬರೋಂಥ ಉಪ್ಪಿನಕಾಯಿಗಳು ಸರ್.
ಉಪ್ಪಿನಕಾಯಿನಾ?
ಲೆಮನ್ ಇದೆ, ಆಮ್ಲ ಇದೆ, ಆಮೇಲೆ ಸ್ಟಾರ್ ಫ್ರೂಟ್ ಬರುತ್ತೆ. ಇವೆಲ್ಲ ಗೋ ಆಧಾರಿತ ಕೃಷಿಯಲ್ಲಿ ಬೆಳೆಸೋದ್ರಿಂದ ಇವು ಕೂಡ ನಾವು ಗೋಶಾಲೆಯಲ್ಲಿ ರೆಡಿ ಮಾಡ್ತಾ ಇದ್ದೀವಿ ಸರ್.
ಇದು?
ಸರ್, ಇದು ನುಗ್ಗೆ ಸೊಪ್ಪಿನ ಕಷಾಯ ಅಂತೇಳಿ.
ನುಗ್ಗೆ ಸೊಪ್ಪಿನ ಕಷಾಯ.
ಹಾಂ ಹಾಂ ಇದು ಕಷಾಯ ಕುಡಿಯೋದ್ರಿಂದ ಬಾಡಿಯಲ್ಲಿ ಐರನ್ ಕಂಟೆಂಟು, ಕ್ಯಾಲ್ಸಿಯಂ ಎಲ್ಲ ಕೊಡುತ್ತೆ, ಜೀರ್ಣಕ್ರಿಯೆಗೆಲ್ಲ ತುಂಬ ಒಳ್ಳೆಯದು. ಇಷ್ಟು ಐಟಮ್ಸ್ ಎಲ್ಲ ನಾವು ಗೋಶಾಲೆಯಲ್ಲಿ ರೆಡಿ ಮಾಡ್ತಾ ಇದ್ದೀವಿ ಸರ್.
ಏನಾದರೂ ಬೇಕು ಅಂದ್ರೆ ಇದು ಕಾಂಟ್ಯಾಕ್ಟ್ ಮಾಡ್ಬೋದು.
ಹಾಂ ಸರ್, ಈ ಕಸ್ಟಮರ್ ಕೇರ್ ನಂಬರ್ ಇದೆಯಲ್ಲ, ಆ ನಂಬರ್ ಕಾಲ್ ಮಾಡಿದರೆ ಸಿಗುತ್ತೆ. ಇಲ್ಲ ಕೊರಿಯರ್ ವ್ಯವಸ್ಥೆ ಬೇಕಂದರೆ ಕೊರಿಯರ್ ಸರ್ವಿಸ್ ಇದೆ ಅಲ್ಲ ನಂಬರ್, ಆ ನಂಬರಿಗೆ ಕಾಲ್ ಮಾಡಿದರೆ ಕೊರಿಯರ್ ಕೂಡ ಸಿಗುತ್ತೆ ನಮಗೆ.
Okay sir, thank you.
Sir, welcome.
ಇದೆಲ್ಲ ನಾವು ಚಿಕ್ಕ ವಯಸ್ಸಲ್ಲಿ ಐದು ರೂಪಾಯಿ ಪಾಕೆಟ್ ಮನಿ ಕೊಡೋರು ಮನೇಲಿ. ಅವಾಗ ಎರಡು ರೂಪಾಯಿಗೆ ಇದನ್ನು ತಗೊಂತಿದ್ವಿ, ಈಗ ಹತ್ತು ರೂಪಾಯಿ ಆಗ್ಬಿಟ್ಟೈತೆ. ಏನು ಇವೆಲ್ಲ? ರೋಸ್ ವಾಟ್ ಏನಿದು? ಬ್ಯಾಂಕು. ಬ್ಯಾಂಕಲ್ಲಿ ಯಾರು ಎಂಪ್ಲಾಯ್ಗಳೇ ಇಲ್ಲ.
K P K P Namboodiri toothpaste.
ಹೇಳೋಣ ಹೇಳೋಣ ವಿಶೇಷ ನಿಮ್ಮದು ನೋಡೋಣ. ಹಾಂ, ಟೂತ್ ಪೇಸ್ಟ್ ಇದು.
ಹೌದು, ಹಲ್ಲು ನೋವು, ಒಸಳ ರಕ್ತ ಬರೋದು, ಉಳ್ಕಲ್ಲಿನ ಸಮಸ್ಯೆ ಎಲ್ಲ ನಿವಾರಣೆ ಮಾಡ್ತದೆ. ನೂರು ವರ್ಷದ ಹಳೆ ಕಂಪನಿ.
ಎಷ್ಟು?
ಇಲ್ಲಿಗೆ ನೂರು ವರ್ಷ ಆಯ್ತು ಈ ಕಂಪನಿ ಬಂದು.
ನೂರು ವರ್ಷ ಆಯ್ತಾ ಇವೆಲ್ಲ ತಯಾರಿಸಿ ನೀವು?
ಹೌದು, ಇದೆಲ್ಲ ಅಲ್ಲ, ಫಸ್ಟ್ ಸ್ಟಾರ್ಟಿಂಗಲ್ಲಿ ಬಂದಿದ್ದು ಇದು ಟೂತ್ ಪೌಡ್ರಿಂದ ಸ್ಟಾರ್ಟ್ ಮಾಡಿದ್ದು ಕಂಪನಿದು ಹೊಸ ಫಸ್ಟ್ ಬ್ರ್ಯಾಂಡ್.
ಇದು ಫಸ್ಟ್ ಬಂದಿದ್ದು.
ಹೌದು, ಟೂತ್ ಪೌಡ್ರು.
ಎಂಬತ್ತು ಗ್ರಾಮ್ಗೆ ಐವತ್ತೈದು ರೂಪಾಯಾ?
ಹಾಂ, ಇಲ್ಲೇ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಇದೆ. ಐವತ್ತೈದು ರೂಪಾಯಿ ಇರೋದು ಐವತ್ತು ರೂಪಾಯಿಗೆ ಕೊಡ್ತಾ ಇದ್ದೀವಿ ಇಲ್ಲಿ.
ಐವತ್ತು ರೂಪಾಯಿ.
ಬೇರೆ ಹರ್ಬಲ್ ಪ್ರಾಡಕ್ಟ್ ಇದೆ, ಜೆಲ್ ಪೇಸ್ಟ್ ಇದೆ, ಸಾಲ್ಟ್ ಪೇಸ್ಟ್ ಇದೆ, ಮತ್ತು ಸ್ಕಿನ್ ಕೇರ್ ಸೋಪ್ಸ್ ಇದೆ.
ನಿಮ್ಮ ನಿಮ್ಮ ಟೂತ್ ಪೇಸ್ಟ್ನಲ್ಲಿ ಉಪ್ಪು ಇದೆಯಾ?
ಐದು ವೆರೈಟಿ. ರಾಕ್ ಸಾಲ್ಟ್ ಇದೆ ನೋಡಿ, ಸೇಂದ್ರ ಲವಣ.
ಇದು ಉಪ್ಪಿರೋದು, ಇದು ಉಪ್ಪಿರೋದಾ?
ಹಾಂ, ಸೇಂದ್ರ ಲವಣ.
ಇದು ಉಪ್ಪಿರೋದು. ಮತ್ತೆ ಏನಾದ್ರು ವಿಶೇಷವಾಗಿ ಏನಾದ್ರು ಇದೆಯಾ?
ಸ್ಕಿನ್ ಕೇರ್ ಸೋಪ್ಸ್ ಐದು ವೆರೈಟಿ ಸೋಪ್ಸ್ ಬರುತ್ತೆ. ಸ್ಯಾಂಡಲ್ಲು, ಟರ್ಮರಿಕ್ಕು, ನೀಮ್ ತುಳಸಿ, ದಶಪುಷ್ಪಮ್ಮು, ಮತ್ತು ವೆಟಿವೇರ ಅಂತ ಲಾವಂಚ ಬೇರು.
ಯಾವ್ದು ಯಾವ್ದು? ಹಾಂ ಹಾಂ ವೆಟಿವೇರಾ ಅಂದರೆ? ಹಾಂ, ಇಲ್ಲ ಅಣ್ಣ, ಗೊತ್ತಿಲ್ಲ.
ಲಾವಂಚ ಬೇರು ಗೊತ್ತಲ್ಲ? ಲಾವಂಚ ಬೇರನ್ನ ಇದರ ಎಕ್ಸ್ಟ್ರಾಕ್ಟ್ ಮಾಡಿರ್ತಾರೆ, ಅಲೋವೆರಾ ವಿತ್ ಲಾವಂಚ.
ಇದು
ಸರ್, ಇದು ಕೋಲ್ಡ್ ಪ್ರೋಸೆಸ್ ಮೆಥಡ್ ಅಲ್ಲಿ ಮಾಡಿರೋದು ಸೋಪ್ಸ್. ಪ್ಯೂರ್ ಕೊಬ್ಬರಿ ಎಣ್ಣೆಯಿಂದ ಮಾಡಿದ್ದೀವಿ ಅದಕ್ಕೆ.
ಎಲ್ಲವೂನಾ?
ಹೌದು, ಎಲ್ಲದು. ಅಂದ್ರೆ ಮ್, ನೋಡಿ, ಸಿಕ್ಸ್ ವೆರೈಟೀಸ್ ಇದೆ.
ಫಸ್ಟ್ ಒನ್ನು
ಇದು ಬರೀ ಪ್ಲೇನ್ ಕೊಬ್ಬರಿ ಎಣ್ಣೆ ಮಾತ್ರ ಇರುತ್ತೆ, ಅದರಲ್ಲಿ ಬೇರೆ ಎಕ್ಸ್ಟ್ರಾ ಏನೂ ಇರಲ್ಲ.
ಹಾಂ ಹಾಂ
ಇದು ಚಾರ್ಕೋಲ್, ಇದರಲ್ಲಿ ಚಾರ್ಕೋಲ್ ಪೌಡರ್ ಆ್ಯಡ್ ಮಾಡಿರ್ತೀವಿ, ಮತ್ತೆ ಅರೋಮಾ ಆಯಿಲ್ಸ್ ಹಾಕಿರ್ತೀವಿ.
ರೋಮಾಯಿಲ್ಸು,
ಹಾ, ಇದು ಮುಲ್ತಾನಿ ಮಿಟ್ಟಿ.
ಮುಲ್ತಾನಿ ಮಿಟ್ಟಿ. ಹಾಂ,
ಇದು ಇದರಲ್ಲಿ ಮುಲ್ತಾನಿ ಮಿಟ್ಟಿ ಪೌಡರ್ ಇರುತ್ತೆ ಕೋಕೋನಟ್ ಆಯಿಲ್ ಜೊತೆ, ಮತ್ತೆ ಅದಕ್ಕೆ ಸೂಟೇಬಲ್ ಅರೋಮಾ ಆಯಿಲ್ಸ್ ಅದರಲ್ಲಿ ಇರುತ್ತೆ. ಇದು ನಮ್ದು ಸ್ಪೆಷಲ್ ತುಂಬಾ. ಇದು ಆ, ಇದು ಕಾಫಿದು Coffee soap, coconut oil ಅಲ್ಲೇ ಮಾಡಿರೋದು.
ಇದೆಂತ? Coffee soap.
ಅದಕ್ಕೆ ಕಾಫಿ ಪೌಡರ್ ಹಾಕಿದೀವಿ, ಮತ್ತೆ ಕಾಫಿ ಆಯಿಲ್ ಹಾಕಿದೀವಿ, ಮತ್ತೆ ಅರೋಮಾ ಆಯಿಲ್ಸ್, ಕಾಫಿದ ಅರೋಮಾ ಆಯಿಲ್ಸ್ ಹಾಕಿದೀವಿ. ಅದ್ ಅದರಿಂದ ಮೇನ್ ಬೆನಿಫಿಟ್ ಏನಿದೆ ಅಂದ್ರೆ ಸ್ಕಿನ್ ಇಂದು ಬಂಗ್ ತರ ಆಗ್ಬಿಡುತ್ತೆ, ಅದು ಹೋಗತ್ತೆ, ಟ್ಯಾನಿಂಗ್ ಹೋಗತ್ತೆ, ಸ್ಕಿನ್ ಕ್ಲಿಯರ್ ಆಗತ್ತೆ. ಆ, ಈ ತರ ಡಲ್ನೆಸ್ ಇರುತ್ತೆ ಥರ್ಟಿ ಫೈವ್ ಪ್ಲಸ್ ಏಜ್ ಆದ್ಮೇಲೆ, ಅದು ಡಲ್ನೆಸ್ ಎಲ್ಲ ಹೋಗುತ್ತೆ. ಇದು ಲೆವೆಂಡರ್, ಇದು ಲೆವೆಂಡರ್ ಎಸೆನ್ಷಿಯಲ್ ಆಯಿಲ್ ಮತ್ತೆ ಲೆವೆಂಡರ್ ಎಕ್ಸ್ಟ್ರಾಕ್ಟ್ಸ್ ಅಲ್ಲಿ ಮಾಡಿರೋದು ಆಯಿಲ್ ಸೋಪ್. ಮತ್ತೆ ಇದು ಕಡಲೆ ಹಿಟ್ಟಿಂದ ಮಾಡಿರೋದು ಸೋಪ್. ಹಾ, ಇದರಲ್ಲಿ ನಮ್ದು ಸ್ಯಾಂಡಲ್ ಅರೋಮ್ ಆಯಿಲ್ ಹಾಕಿದೀವಿ ಅದರಲ್ಲಿ. ಮತ್ತೆ ಇದರದ್ದು ಸ್ಪೆಷಾಲಿಟಿ ಏನಿದೆ ಅಂದ್ರೆ, ಇದು ಕೋಲ್ಡ್ ಪ್ರೋಸೆಸ್ ಮೆಥಡ್ ಅಲ್ಲಿ ಮಾಡಿರೋದು ಸೋಪ್ಸ್.
Cold
cold process method ಅದು ಏನಂದ್ರೆ ಫಾರ್ಟಿ ಫೈವ್ ಡೇಸ್ ಟೈಮ್ ತಗೊಳತ್ತೆ ಒಂದು ಬ್ಯಾಚ್ ರೆಡಿ ಆಗ್ಲಿಕ್ಕೆ. ಅವಾಗ ನಾರ್ಮಲಿ ಸ್ಲೋಲಿ ಗ್ಲಿಸರಿನ್ ಪ್ರೊಡ್ಯೂಸ್ ಆಗುತ್ತೆ, ಮತ್ತೆ ಅದು ಸ್ಲೋಲಿ ಸೋಪ್ ಆಗಿ ಕನ್ವರ್ಟ್ ಆಗುತ್ತೆ. ಅದರಿಂದ ಯಾವುದು ಸ್ಕಿನ್ ಪ್ರಾಬ್ಲಮ್ ಬರಲ್ಲ, ಪಿ ಎಚ್ ಬ್ಯಾಲೆನ್ಸ್ಡ್ ಇರುತ್ತೆ. ಮತ್ತೆ ಅಲ್ಲಿ ನೋಡಿ ಅಷ್ಟೊಂದು ಬೆನಿಫಿಟ್ಸ್ ಇರುತ್ತೆ. ಗ್ಲಿಸರಿನ್ ನ್ಯಾಚುರಲಿ ಪ್ರೊಡ್ಯೂಸ್ ಆಗಿರುತ್ತೆ, ಎಲ್ಲ ಅಂದ್ರೆ V vegan products hundred percent. ಯಾರು ಜೈನ್ ಅದೆಲ್ಲ ಇರ್ತಾರಲ್ಲ, ಅವರೆಲ್ಲ ಯೂಸ್ ಮಾಡ್ಬೋದು. ಮತ್ತೆ ಇದು ಹಂಡ್ರೆಡ್ ಪರ್ಸೆಂಟ್ ಹ್ಯಾಂಡ್ ಮೇಡ್. ಸಣ್ಣ ಸಣ್ಣ ಬ್ಯಾಚಲ್ಲಿ ಮಾಡ್ತೀವಿ. ಅದಕ್ಕೆ ತುಂಬ ನಾವು ನೀಟ್ಲಿ ಹೈಜಿನಿಕಲಿ ಕಂಡೀಷನಲ್ಲಿ ಮಾಡ್ತೀವಿ. ಫುಲ್ ಸಿಕ್ಸ್ ವೀಕ್ಸ್ ಕ್ಯೂರ್ ಮಾಡ್ತೀವಿ. ಕ್ಯೂರ್ ಮಾಡಿದರೆ ಸೋಪ್ ಕ್ವಾಲಿಟಿ ಚೆನ್ನಾಗಿ ಬರುತ್ತೆ, ಮತ್ತೆ ಅದು ಲೈಫ್ ಜಾಸ್ತಿ ಆಗುತ್ತೆ. ಜಸ್ಟ್ ನೀವು ಒದ್ದೆ ಕೈಯಲ್ಲಿ ಸ್ವಲ್ಪ ಇಷ್ಟು ತಗೊಂಡ್ರೆ ನೀವು ಫೇಸ್ ತೊಳಿಬೋದು ಅಷ್ಟರಲ್ಲೇ.
ಮೇಡಮ್, ಇದು ಪ್ರೋಸೆಸ್ ಎಷ್ಟು ಎಷ್ಟು ಡೇಸ್ ತಗೊಳುತ್ತೆ?
ಅದು ಫಾರ್ಟಿ ಫೈವ್ ಡೇಸ್ ಆಗುತ್ತೆ ಸರ್ ಒಂದು ಬ್ಯಾಚ್ ಮಾಡೋಕ್ಕೆ.
Forty five days ಒಂದು ಬ್ಯಾಚ್ ಮಾಡೋಕ್ಕೆ.
ಫೋರ್ಟಿ ಫೈವ್ ಡೇಸ್. ನಮ್ಮದು ಶಿವಮೊಗ್ಗ ಅಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಇದೆ, ಮತ್ತು ತುಮಕೂರಲ್ಲಿ ಈ ಅಂಗಡಿಯಲ್ಲಿ ಸಿಗತ್ತೆ.
ದೇಶಿ ಭಂಡಾರ, ಚಿಕ್ಕಪೇಟೆ, ಮಂಡಿಪೇಟೆ, ಮುಖ್ಯ ರಸ್ತೆ, ತುಮಕೂರು.
ಹಾಂ ಹಾಂ ತುಮಕೂರಲ್ಲಿ ಅಂಗಡಿಯಲ್ಲಿ ಸಿಗತ್ತೆ. ನಮ್ಮದು ಮ್ಯಾನುಫ್ಯಾಕ್ಚರಿಂಗ್ ಅಂದರೆ ಶಿವಮೊಗ್ಗ. ಅದು ಹೋಲ್ಸೇಲ್ ಎನ್ಕ್ವೈರೀಸ್ ಇದ್ದರೆ ನಮಗೆ ಎನ್ಕ್ವೈರಿ ಮಾಡ್ಬೋದು.
Okay madam, thank you.
Thank you.
ಸೋಪ್ಗಳಲ್ಲಿ ಇಷ್ಟೊಂದು ಥರ ಸೋಪ್ಗಳಿದಾವೆ ಅಂತ ಇವತ್ತೇ ಗೊತ್ತಾಗಿದ್ದು. ಏ ಇವರು ನಿನ್ನೆ ರಾಖಿ ಬಾಯಿ ಇದ್ದು ಕಲ ಟಾಕ್ಸಿಕ್ದೊಂದು ಇದು ಬಂತಲ್ಲ ಗ್ಲಿಮ್ಸು, ಇದೇ ಕ್ಯಾಪ್ ಹಾಕಿದವರು. ಏನೋ ದೆವ್ವ ಇರ್ಬೇಕಿಲ್ಲಿ ಬ್ಲಿಂಕ್ ಆಗ್ತೈತೆ. ಇದು ಇದು ಯಾರ್ದು ಹೇಳಿದ್ದು?
ನಮ್ಮ ಇವನು ಇವರು ನಮ್ಮ ಹಿಸ್ಟ್ರಿ ಸರ್.
ಸಮವಸ್ತ್ರ. ಸರ್, ಈ ವಿಡಿಯೋ ನೀವು ನೋಡ್ತಾ ಇದ್ರೆ ನನ್ನ ಮಗನ್ನ ಗುರ್ತಿಟ್ಕೊಳ್ರಿ.
ಜೀವನದಲ್ಲಿ ಮುಂದೆ ಬಾ, ಸಂಪಾದನೆ ಮಾಡು.
ಫಿಕ್ಸ್ಡ್ ರೇಟ್ ಅಂತೆಲ್ಲ.
ಫಿಕ್ಸ್ಡ್ ರೇಟ್ ಎಲ್ಲ ಫಿಕ್ಸ್ಡ್ ರೇಟ್ ಇದೆಲ್ಲ.
ಹ್ಮ್
ಇವ ಇನ್ನ ತಗೊಳ್ಳೋದಕ್ಕೆ ಇದೆಲ್ಲ ಭಯಂಕರ ಟೈಮ್ ಉಂಟು. ಶಿಷ್ಯ ಮದುವೆ ಆದ್ಮೇಲೆ ತಗೊಂತಾನೆ.
ನಮ್ಮ ತಾಯಣ್ಣ ಯಾಕೆ
ಸುಮ್ಮನಿರಲ್ಲ, ರೆಕಾರ್ಡ್ ಆಗ್ತೈತೆ.
ನಾಚಿಕೆ ಆಗೋದಿಲ್ಲ ಈ ತರ ಮಾತಾಡೋದಕ್ಕೆ? ರಬ್ಬಿಶ್.
ಇದು ಪೇಡಾನ ಇದು? ಹಾ
Pure milk pera, no chemicals, no colors, no
ಏ ಮೋನೇಶ್, ತಗೊಳ್ರಿ ತಗೊಳ್ರಿ.
ಆದ ನಂಬರ್ ಅಣ್ಣ
ಹಾಂ, ಅದೇ ನಂಬರ್.
ಸರ್. ಈಗ ಬರ್ಬೇಕಾದ ಹಂಗೆ
ಎಕ್ಸ್ಪೆರಿಮೆಂಟಿಗೆ ಇವನಿಗೆ ಕೊಡು experiment. Okay madam, thank you. Experiment ತಿನ್ನೋ, ನಿನ್ಗೇನೂ ಆಗಿಲ್ಲ, ನಾನು ತಿಂತೀನಿ.
ಏನು ಆಗಿಲ್ಲ, ತುಪ್ಪ ಹಾಕಿದ್ರೆ ಸತ್ತೋಗ್ತೀನಿ ನಾನು.
ತಿನ್, ತುಪ್ಪ ಹಾಕಿಲ್ಲ ತಿನ್ನೋ. ನಿನ್ಗೇನೂ ಆಗಿಲ್ಲ ಅಂದ್ರೆ ತಿಂತೀನಿ.
ಇದು ನಂಗೆ.
ಸರಿ, ನಿನ್ಗೇನಾದ್ರೂ ಆಯ್ತಾ? ಸತ್ಯ ಹೋಗ್ಬಿಟ್ಟೇನೋ ಶಿಷ್ಯ. ಪ್ಯೂರ್ ಹಾಲಿನ ಮಿಲ್ಕ್ ಅಂದ ಕಣ ಅವನು. ಅಲ್ಲ, ಎಂತಕ್ಕಿದು ಅಂತ. Rest in peace Mounesh.
ನಾವಿವಾಗ ಮೇಲ್ಕೋಟೆ ಶೈಲಿಯ ಪುಳಿಯೋಗರೆ ನೋಡಕ್ ಹೋಗ್ತಾ ಇದ್ದೀವಿ. ಅಣ್ಣ, ಮೇಲ್ಕೋಟೆ ಪುಳಿಯೋಗರೆನಾ? ಕುಡಿ ಅಣ್ಣ, ಅವ್ನಿಗೆ ಎಕ್ಸ್ಪೆರಿಮೆಂಟ್ ಅವನೇ ನಂಗೆ.
ಟೇಸ್ಟ್ ಮಾಡ್ತಿದ್ದಿಲ್ಲ, ಅವನ ಕೈಲೇ ಮಾಡಿಸ್ತಿದ್ದೆ. ಯಾಕಂದ್ರೆ ಅಲ್ಲಿ ತುಪ್ಪ ತಿನ್ನಿಸ್ಬಿಟ್ಟೆ. ಹಂಗಾಗಿ
ಏ ಮ್ಯಾಟ್ರಿಕ್ ಬಾಸ್ ಟೈಮ್ ವೇಸ್ಟ್ ಮಾಡ್ತಾವನೆ. ಚೆನ್ನಾಗೈತಾ
ಸೇಮ್ ಮೇಲ್ಕೋಟೆಯಲ್ಲಿ ನಾನು ನೀನು ಹೋದಾಗ ತಿಂದ್ವಲ್ಲ.
ಅಣ್ಣ? ನಿಮ್ಮ ಪುಳಿಯೋಗರೆ ಬಗ್ಗೆ ಏನಾದ್ರು ವಿಶೇಷವಾಗಿ ಹೇಳ್ತೀಯಾ? ಯಾಕೆ
ಯಾಕೆ?
ವಿಶೇಷ ಏನಿಲ್ಲ, ತಿಂತಾ ಇರ್ಬೇಕು. ಹಪ್ಪಳಗಳು ನೀವೇ ಮಾಡೋದಾ?
ಮನೇಲಿ ರೆಡಿ ಆಗ
ನವಣೆ ಬಿಸಿಬೇಳೆ ಬಾತ್.
ಇದೆಲ್ಲ ಮನೇಲಿ ರೆಡಿ ಆಗೋದು.
ಮೇಲುಕೋಟೆಯ ಶೈಲಿಯ ಪುಳಿಯೋಗರೆ. ಕಲಾಮೃತ ಮರದಿಂದ ತಯಾರಿಸಿದ ಗಾಣಿಗ ಎಣ್ಣೆಗಳು, ಮರದಿಂದ ತಯಾರಿಸಿದೆ ಇದೆಲ್ಲ. ಮರದಿಂದ ತಯಾರಿಸಿದ ಎಣ್ಣೆಗಳನ್ನು. ಗಾಣನ ಸ್ಪೆಲ್ಲಿಂಗ್ ಮಿಸ್ಟೇಕ್ ಆಗೋಗ್ಬಿಟ್ಟೈತಾ? ಮರದ ಗಾಣದಿಂದ ತಯಾರಿಸಿದ ಶುದ್ಧ ಎಣ್ಣೆಗಳು. ಕುಕ್ಕಿಂಗು ಎಲ್ಲದಕ್ಕೂ ಯೂಸ್ ಮಾಡ್ಬೋದು. ಸ್ಪೆಲ್ಲಿಂಗ್ ಮಿಸ್ಟೇಕ್ ಮಾಡಬಾರ್ದು ಮಾರೆ. ಇದೆಂತ ಇದು? ಇದು ಅದೇನೆ. ಓ, ಎಲ್ಲ ಮರದ್ದಪ್ಪ. ಇದನ್ನ ತಗೊಂಡೋಗಿ ನಮ್ಮ ನಿತೇಶಿಗೆ ಕೊಡ್ಬೇಕು.
ಅದನ್ನ ತಗೊಂಡು ಏನ್ ಮಾಡ್ತೀರಾ ಸರ್? ತಗೊಂಡು ಏನ್ ಮಾಡ್ತೀರಾ ಸರ್?
ಎಲ್ಲ ಮರದ್ದು ಮಾರೆ. ಸ್ವಯಂಕಲ್ಪ ದಂತಮಂಜರಿನ? ದಂತಮಂಜರಿ ಅಂದ್ರೆ ಅಲ್ಲಿಗೆ ಯೂಸ್ ಮಾಡೋದಾ?
ಹೌದು ಸರ್, ಇಲ್ಲಿ ಡೆಮೋನ್ಸ್ಟ್ರೇಷನ್ ಇಟ್ಟಿದ್ದೀವಿ
ಏನಾದ್ರು ಹೇಳಿ ನಿಮ್ಮ ಪ್ರಾಡಕ್ಟ್ ಬಗ್ಗೆ.
ಸರ್. ನಮ್ಮ ಪ್ರಾಡಕ್ಟು ಇದು natural herbal powder sir, herbal tooth powder.
herbal?
ಈಗ ನಾವು ಸ ಭತ್ತದ ಸಿಪ್ಪೆ, ತುಳಸಿ, ಲವಂಗ, ದಾಲ್ಚಿನ್ನಿ, ಪಚ್ಚ ಕರ್ಪೂರ ಇವ ಇವೆಲ್ಲ ಬಳಸಿಕೊಂಡು ನ್ಯಾಚುರಲ್ ಆಗಿ ನಾವು ಪ್ರಾಡಕ್ಟ್ ಮಾಡಿದ್ದು ಸರ್ ಇದು. ಇದು ಮತ್ತೆ ನಾವು ಹಿಂದಿನ ಕಾಲದಿಂದ ಮರಳಿ ಬರ್ತಾ ಇದ್ದೀವಿ.
ಹಾ.
ಈಗ ಕೆಮಿಕಲ್ ಫ್ರೀದಿಂದ ಹೊರಗಡೆ ಬಂದು ನ್ಯಾಚುರಲ್ ಆಗಿ ಆರೋಗ್ಯವನ್ನು ಸದೃಢವಾಗಿ ಇಟ್ಕೊಳ್ಳಿಕ್ಕೆ ಈ ನ್ಯಾಚುರಲ್ ಪ್ರಾಡಕ್ಟನ್ನು ಎಲ್ಲರಿಗೂ ಕೊಡಬೇಕು ಅಂತ ಮಾಡಿದ್ದೀವಿ ಸರ್.
ಇದು
ಇದು ಚಿಕ್ಕ ಮಕ್ಕಳಿಗಾಗಿ ಸ್ವಲ್ಪ ಇದರ ಇದೇ ಸೇಮ್ ಪ್ರಮಾಣನೇ ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ಚಿಕ್ಕ ಮಕ್ಕಳಿಗಾಗಿ ಇದನ್ನು ಕೊಡ್ತಾ ಇದ್ದೀವಿ ಸರ್. ಹನ್ನೆರಡು ವರ್ಷದ ಒಳಗಿನ ಮಕ್ಕಳಿಗೆ,
ಇದು ಹನ್ನೆರಡು ವರ್ಷದ ಒಳಗಿನ ಮಕ್ಕಳಿಗೆ.
ಹನ್ನೆರಡು ವರ್ಷದ ಒಳಗಿನ ಮಕ್ಕಳಿಗೆ.
ಇದು
ಇದು ದೊಡ್ಡವರಿಗೆ ಸರ್, ಇದು ಅಡಲ್ಟ್ ಇದ್ದವರಿಗೆ, ಹ್ಞೂ ವಯಸ್ಕರಿಗೆ.
ವಯಸ್ಕರಿಗೆ.
ಇದು ದೊಡ್ಡ ಪಾಕೆಟು, ಇದು ಸಣ್ಣ ಪೌಚು.
ಇದ್ರಲ್ಲ ಇದು ಚಿಕ್ಕದು ದೊಡ್ಡದಾ?
ಹಾಂ, ಇದರಲ್ಲಿ ಚಿಕ್ಕದು ದೊಡ್ಡದು ಮಾಡಿದ್ದೀವಿ.
ಇದೆಲ್ಲ ಯೂಸ್ ಮಾಡ್ಕೊಂಡು ಮಾಡಿರೋದು.
ಹೌದು ಸರ್.
ಸರ್, ಇದೆಂತ ಇದು? ಮ್ಯಾಂಗೋ ಪಿಕ್ಕಲ್ಲ?
ಹಾಂ, ಇದು ಮೌಶ್ ಮೌತ್ ಫ್ರೆಶ್ನೆಸ್ ಸರ್. ಇದು ಲೆಮನದ್ದು, ಮ್ಯಾಂಗೋದ್ದು.
ಕೊಡಿ ಒಂದು. ಮೌತ್ ಫ್ರೆಶ್ನರ್ ಇದು?
ಹಾಂ ಹಾಂ ಮೌತ್ ಫ್ರೆಶ್ನೆಸ್ ತಗೊಳ್ಳಿ ಸರ್.
ಅಯ್ಯ, ನೋಡಕ್ಕೆ ಸ್ಯಾಂಪಲ್ ಏನು ಬೇಡ, ಕೈಯಲ್ಲಿ ಕೊಡಿ ಸಾಕು.
ಶಂಪ್ ತಗೊಳ್ಳಿ
ಎಕ್ಸ್ಪೆರಿಮೆಂಟ್ ಮಾಡೋಕ್ಕಾಗಲ್ಲ.
ಇದು
ಹ್ಞೂ ಸರ್, ಏನಂತ ಇದು?
ಸರ್.
ಎಲ್ಲ ನೀವೇ ಮಾಡೋದಾ?
ಮನೆಯಲ್ಲಿ ಹೋಮ್ ಮೇಡ್ ಸರ್ ಇದು.
ಹೋಮ್ ಮೇಡ್ಸ್ ಎಲ್ಲ ಹೋಮ್ ಮೇಡ್ಸ್.
ಹೋಮ್ ಮೇಡ್ ಸರ್, ಮನೆಯಲ್ಲೇ ಮಾಡ್ಕೊಂಡು ಮಾಡೋದು.
ಎಲ್ಲವೂ home made.
Sir.
Okay sir, ಧನ್ಯವಾದಗಳು.
Thank you, thank you.
ಅಣ್ಣ, ನನಗೂ ಕೊಡೋಣ ಗಿಫ್ಟು.
ನೋಡಿಲ್ಲ, ಇಲ್ಲ ನೋಡು, ಗಿಫ್ಟ್ ಬೇಡವಾ? ಬೇಕಾ ಬೇಡವಾ? ಬಾಯ್ಲಿ.
ಎಲ್ಲ ಬಟ್ಟೆಗಳು. ಮಗು ಚಂದ ಇದೆಯಾ ಮಗು? ತಾಯಿಯೇ ದೇವರು. ಸಾಯಿ ಗಾರ್ಮೆಂಟ್ಸ್ ಎಲ್ಲಿ ಉಂಟಿದು? ಇಲ್ಲೇ ಉಂಟು. ಈ ಕಡೆ ಎಲ್ಲ ಬಟ್ಟೆಗಳು. ಅಂಕಲ್ ಏನೋ ಮಾಡ್ತಾವ್ರೆ. ಶ ಅಗರಬತ್ತಿಗಳು ಇಲ್ಲೇ ಇದ್ರು ವಿಘ್ನ ವಿಹಾರಕ.
ಸರ್ ಮಗಳು.
ಫುಲ್ಲು ಈ ಕಡೆ ಎಲ್ಲ ಬಟ್ಟೆಗಳೇ ಇರೋದು. ಎಕ್ಸ್ಪೆರಿಮೆಂಟ್ ಮೌನೇಶ್, ಬನ್ನಿ ಇಲ್ಲಿ. ಇದೆಲ್ಲ ಚಿಕ್ಕ ಇದೆಲ್ಲ ಚಿಕ್ಕ ಚಿಕ್ಕ ವಯಸ್ಸಲ್ಲಿ ನಾವು ಕರ್ಕೊಂಡ್ ಕರ್ಕೊಂಡ್ ತಿಂತಾ ಇದ್ವಿ. ಬೇಡ ಅಣ್ಣ. ಶಿಷ್ಯ, ನೀನು ದೊಡ್ಡ ಶ್ರೀಮಂತ ಆದ್ಮೇಲೆ ಈ ಥರ ಡ್ರೆಸ್ ಕೊಡಿಸ್ತೀನಿ ಕಣ ನಿಂಗೆ. ಖಾದಿ ಟವಲ್ಸ್, ಖಾದಿ ಬಟ್ಟೆ ಹಾಕೋರ್ನೆಲ್ಲ ನಂಬಕ್ಕಾಗಲ್ಲ ನಾವು.
ಯಾವನ ಇದ್ದಾನಂತಲ್ಲಿ ರಾಜ್ಯದಲ್ಲಿಲ್ಲ, ದೇಶದಲ್ಲಿಲ್ಲ ಯಾರು. ನಡೀರಿ.
ಆಂಟಿ ಹಾಕೋ ಡಿಪ್ರೆಷನ್ಗೆ ಹೋಗ್ಬಿಟ್ಟವ್ರೆ, ವ್ಯಾಪಾರ ಆಗ್ತಿಲ್ಲ ಅಂತ ಪಾಪಾಚಿ. ಅಪ್ಪಾಜಿ, ಇದೆಲ್ಲ ಹೋಮ್ ಮೇಡಾ? ಏನಿದು ಸಜ್ಜೆ?
ಸಜ್ಜೆ ರೊಟ್ಟಿ ಸರ್ ಅದು.
ರೊಟ್ಟಿ ಇದು?
ಹಾಂ, ರೆಡಿ ಟು ಈಟ್ ಸರ್ ಅದು ಸಜ್ಜೆ ರೊಟ್ಟಿ.
ಹಾಫ್ ಬಾಯ್ಲ್ ಅದು?
Sir, full boil.
Full boil.
ಹಾಂ, ರೆಡಿ ಟು ಈಟು, ಟೇಸ್ಟು ಇಲ್ಲ ಐತೆ ನೋಡಿ ಸರ್. ಇದು ಬಂದು
ಚೆನ್ನಾಗಿತ್ತು.
ಚೆನ್ನಾಗಿದೆ.
ಸರ್, ಇದು ಬಂದು ನಮ್ಮದು ಗುಲ್ಕನ್ನು, ಡ್ರೈ ಫ್ರೂಟ್ ಗುಲ್ಕನ್ನು, ಹೋಮ್ ಮೇಡು ಇದು, ಹೋಮ್ ಮೇಡು ಸರ್.
ಗುಲ್ಕನ್ನ?
ಜೋಳದ ಚಿಪ್ಸ್
ಇದಕ್ಕೆ ಏನೇನು ಯೂಸ್ ಮಾಡ್ತೀರಾ ಇದು ರೊಟ್ಟಿ ಮಾಡಕ್ಕೆ?
ಸರ್, ಜೋಳದ ಚಿಪ್ಸ್ ಅದು.
ಇದೇ ಹೇಳೋಣ. ಜೋಳದ ಚಿಪ್ಸಾ?
ಹಾಂ, ಫ್ರೈ ಮಾಡ್ಕೊಳ್ಳೋದು, ಫ್ರೈ ಮಾಡ್ಕೊಳ್ಳೋದು.
ಇವು
ಸರ್, ಇದು ಜೋಹರ್ ಇಡ್ಲಿ, ಇದು ಜೋಹರ್ ಇಡ್ಲಿ, ಇದು ಕುಕ್ ಮಾಡ್ಕೊಳ್ಳೋದು, ರೆಡಿ ಇರುತ್ತೆ.
ರೆಡಿ ಇರುತ್ತಾ ಇದೆಲ್ಲ?
ಮಿಕ್ಸ್ ಮಾಡಿ ಕುಕ್ ಮಾಡೋದಷ್ಟೇ.
ಇದು
ಇದು ಬಂದು ರಾಗಿ ರವೆ ಅಪ್ಪಮ್, ರಾಗಿ ರವೆ ದೋಸೆ, ಉಪ್ಮಾ, ಇಡ್ಲಿ, ರಾಗಿ ರವೆ.
ರಾಗಿ ರವೆ ದೋಸೆ, ಉಪ್ಮಾ, ಇಡ್ಲಿ, ಬೋಂಡ ಕೂಡ ಉಂಟಾ?
ಹಾಂ ಸರ್, ಕೋಡ ಮಿಲೆಟ್ ಬೊಂಡ
ಢೋಕ್ಲಾ ಅಂದ್ರೆ ಎಂತ ಇದು?
ಇಲ್ಲ, ಹಂಗಾದ್ರೆ ಎಲ್ಲ ನ್ಯಾಚುರಲ್ ಇದು
ಧೋಕ್ಲಾ ಸರ್ ಅದು. ಹಾಂ ಸರ್.
ಎಲ್ಲ ಹೋಮ್ಮೇಡು.
ತುಂಬಾ thanks ಅಣ್ಣ. ಇವಾಗ ನಾವು ಗ್ರಾಮೀಣ ರುಚಿ ಇದೇನೋ ಮಷೀನ್ ಐತಲ್ಲ ಇಲ್ಲಿ. ನೀವು ಹಾಗೂ ನಿಮ್ಮ ಕುಟುಂಬ ರೋಗದಿಂದ ದೂರವಿರಲು ಬಯಸುವಿರಾ? ಹಾಗಾದರೆ ನಿಮ್ಮ ದೇಹವನ್ನು ಡಿಟಾಕ್ಸ್ ಮಾಡಿರಿ, ತ್ರಿದೋಷವನ್ನು ಸಮತೋಲಿಸನಲ್ಲಿಡಿಯಂತೆ. ಕೇವಲ ಐವತ್ತು ರೂಪಾಯಿಗೆ ಹತ್ತು ನಿಮಿಷ ಸಮಯ ನೀಡಿಯಂತೆ.
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತೆ?
ಬೇಡ ಬಿಡಿ ಮಾರೆ, ಚೆನ್ನಾಗಿದೆ ಬಿಡೋಣ. ಅಖಿಲ್ ಎಂಟರ್ಪ್ರೈಸಸ್. ಓ ಸ್ನ್ಯಾಕ್ಸ್ ಮನೇಲಿ ಮನೆಯದಲ್ಲ ಅದನ್ಸುತ್ತಾ. ಇದು ಐವತ್ತು ರೂಪಾಯಿ. ನೀನು ಯಾವ್ದಾನ ನೆಕ್ಸ್ಟ್ ಟೈಮ್ ಇವತ್ತೇನಾರ ಬಂದರೆ ಸಂಜೆ ನೀನು ಯಾರಿಗಾನ ಕೊಡಿಸ್ಬೋದು.
ಶಿಷ್ಯ ಏನಾರು ಕೊಡ್ಸಲ್ಲ?
ನಿನಗ ಇಲ್ಲಿ ನಿನಗೇನು ಕೊಡಿಸ್ಬೇಕು ಹೇಳು?
ನನ್ಗಲ್ಲ. ನನ್ಗಲ್ಲ ಶಿಷ್ಯ, ನಿಮ್ ಹುಡುಗಿಗೆ.
ನೀನು ಹೇಳೋದು ಒಂದು ಸಲನಾದ್ರೂ ನಿಜ ಆಗ್ಬಿಡ್ಲಿ.
ನಮ್ಮಂತ ಸೋಷಿಯಲ್ ವರ್ಕರ್ಗಳಿಗೆಲ್ಲ ಯಾರು ಹೆಣ್ ಕೊಡ್ತಾರೆ ಹೇಳಿ?
ಯಾಕೆಲ್ಲ ಡಿಪ್ರೆಷನ್ಗೆ ಹೋಗ್ಬಿಟ್ರು ಮಧ್ಯ ಮಧ್ಯ ಮಧ್ಯಾಹ್ನ ಮಧ್ಯಾಹ್ನ? ಸೀರೆಗಳ ಬಗ್ಗೆ ಎಂತ ಹೇಳೋಣ, ನಿಮ್ಗೇನೋ ಗೊತ್ತಿಲ್ವಲ್ಲ. ಹೇಳಿ ಒಮ್ಮೆ.
ನಮ್ಮವೆಲ್ಲ ಇಲ್ ಇಳಕಲ್ ಸ್ಯಾರೀಸ್.
ಇಳಕಲ್ ಸ್ಯಾರಿ, ಓ ಹಳೆ ಕಾಲದ ಸ್ಯಾರಿಗಳು.
ಹಾ, ನಾವು ಇಲ್ ಇಳ್ಕಲ್ದವ್ರೆ, ನಾವು ಪ್ರಾಪರ್ ಇಳ್ಕಲ್ದವ್ರೆ.
ಹಾ,
ನಮ್ದೇ ಪ್ರೊಡಕ್ಷನ್, ನಾವೇ ಸ್ವತಃ.
ನಿಮ್ದು ಇಳ್ಕಲ್ಲ?
ಹಾ, ನಾವು ಇಳ್ಕಲ್ದವ್ರೆ. ಸ್ವತಃ ನಾವು ನೈದಿರೋ ಕೈಮಗ್ಗದ ಸೀರೆಗಳು ಇವೆಲ್ಲ.
ಏನಾದ್ರು ಹೇಳಿ ನಿಮ್ಮ ಸ್ಯಾರಿಗಳ ಬಗ್ಗೆ.
ಇಲ್ಲ, ಇದು ತೋಪ್ ಸೆರಗು ಇಳಕಲ್ ಸೀರೆ ಇದು. ಹಾ, ಅದು ಕೈಮಗ್ಗದ್ದು ಪೂರ್ತಿ ರೇಷ್ಮೆ ಸೀರೆ.
ಹಾ ಹಾ, ಇದು ರೇಷ್ಮೆನಾ ಮೇಲ್ಗಡೆದು?
ಅದು ಹನ್ ರೇಷ್ ಹಾ, ಅದು ಹನ್ನೆರಡು ಸಾವಿರದ ಐದ್ನೂರು.
ಇದು ಹನ್ನೆರಡು ಸಾವಿರದ ಐನೂರು,
ಐನೂರು. ಕೆಳಗಡೆದ್ದು ಕೈಮಗ್ಗದ್ದು, ಅದು ನಾಲ್ಕೂವರೆ ಸಾವಿರ.
ನಾಲ್ಕೂವರೆ ಸಾವಿರ.
ಹಾ, ಆಮೇಲೆ ನಮ್ದು ಗುಳೇದ ಗುಡ್ಡ ಕಣ ಅಂತೇಳಿ ಫೇಮಸ್ ಅವು.
ಇದೆಂತ ಇದು?
Blouse piece.
Blouse ಪೀಸ್ಗಳು ಸಾಂಪ್ರದಾಯಿಕ.
ಹಾ, ಒಂದು ಸಂಸ್ಕೃತ ಸಾಂಪ್ರದಾಯಿಕವಾದಂತ ಸೀರೆಗಳಿವೆಲ್ಲ. ಏನಿಲ್ಲ, ಎಲ್ರು ಉಡ್ಬೋದು. ಟ್ರೆಂಡ್ ನಮ್ಮ ಸಂಸ್ಕೃತಿಯನ್ನು ಉಳಿಸ್ಬೇಕು.
ಹೌದು ಸತ್ಯ ಮೇಡಮ್,
ಹಾ, ಸೀರೆ ಉಟ್ಟ ನಾರಿ ಜಗತ್ತಿಗೆ ಮಾದರಿ ಅಂತ ಹೇಳಿ. ಯಾವ್ದಾದ್ರು ನೀವು ಸಿಮ್ದು ನೀವು ಎಷ್ಟೋ ಸಾವಿರ ಕೊಟ್ಟು ತಗೋಬಹುದು, ಆದ್ರೆ ಈ ಸೀರೆಗೆ ಸಿಕ್ಕ ಬೆಲೆ ಆ ಸೀರೆಗೆ ಸಿಗೋದಿಲ್ಲ.
ನಿಜ. ಅದು ಹಳೆಯದಕ್ಕೆ ನಾವು ಬೆಲೆ ಜಾಸ್ತಿ, ಅದಕ್ಕಿರೋ ವ್ಯಾಲ್ಯೂ ಯಾವತ್ತೂ ಕಡಿಮೆ ಆಗಲ್ಲ.
ಇದು ಸಾಂಪ್ರದಾಯಿಕ ಸೀರೆ, ಆನಂತರ ಕೈಮಗ್ಗದ್ದು.
ಹ್ಮ್,
ಆನಂತರ ಎಲ್ಲರೂ ಇವತ್ತು ಯಾವುದು ಕಂಚಿ, ಆನಂತರ ಧರ್ಮಾವರಮ್ಮು ಮತ್ತು ಗ- ಮೈಸೂರು ಸಿಲ್ಕು, ಬೆಂಗಳೂರು ಸಿಲ್ಕು, ಇವೆಲ್ಲರೂ ದಿನ ಒಂದೊಂದು ಡಿಸೈನ್ ಚೇಂಜ್ ಮಾಡ್ಕೊತ ಹೋದರು. ನಮ್ಮದು ಹಿಂದೆ ಹಂಡ್ರೆಡ್ಸ್ ಬ್ಯಾಕ್ ಹೋದ್ರು ಕೂಡ ಇದೇ ಇರಬೇಕು. ಇವಾಗಾದರೂ ಅದೇ ಪ್ಯಾಟರ್ನ್ ಯಾವಾಗಲೂ ಚೇಂಜ್ ಇರುತ್ತೆ. ಪ್ಲೇನ್ ಆಯ್ತು, ಚೆಕ್ಸ್ ಆಯಿತು, ಅದ್ರಾಗ ದೊಡ್ಡದು ಸಣ್ಣದು ಚೆಕ್ಸ್ ಇರುತ್ತೆ ಅಷ್ಟೇ. ಆದರೆ ನಮ್ದು ಯಾವಾಗಲೂ ಇಲ್ಲಿ ಟೋಪ್ ಸೆರಗಿನ ಸೀರೆನೇ ಒಂದು ಮಹತ್ವ. ಅದು ಒಂದು ಮುತ್ತೈತನಕ್ಕೆ ಒಂದು ಇದಕ್ಕೆ ಅದು ಯಾವುದೇ ಸಾರಿನೂ ಕೂಡ ಒಂದು ಒಳ್ಳೆಯ ಇದು ಇರ್ತದೆ. ಇದು ನೀವು ಒಂದು ಲಕ್ಷ ರೂಪಾಯಿ ಕೊಟ್ಟು ಒಂದು ಸಾರಿ ತೊಗೊಂಡು ಹೋಗ್ಬೋದು. ಆದರೆ ಇದು ನೀವು ಸಾವಿರ ರೂಪಾಯಿ ಸಾರಿ ತೊಗೊಂಡೋದ್ರೆ ಇದು ಇದಕ್ಕೆ ಇಷ್ಟು ಗೌರವ ಅದಕ್ಕಿಲ್ಲ.
ಹೌದು ಹೌದು, ಖಂಡಿತ.
ಸಾಂಸ್ಕೃತಿಕವಾದಂತ ಸೀರೆ.
Okay sir, thank you. ಹಾಂ, ಓಹೋ ಭಯಂಕರವಾಗಿದೆ ಮಾರೆ. ಗಣಪತಿ ಬಪ್ಪ ಮೌರ್ಯ. ಯಜಮಾನ್ರು ತಿಂಡಿಗಳು ತಿನಿಸುಗಳು ಎಲ್ಲ ಹೋಮ್ ಮೇಡಾ? ಎಲ್ಲಾರ್ದು ಮದುವೆ ಆದ್ಮೇಲೆ ಇದೇ ಗತಿ, ಜಗಳ ಆಡ್ತಾನೆ ಇರ್ಬೇಕು.
ಅನಿಸ್ತಾಡಿಯಾ ಚುಮ್ಮ ಚುಮ್ಮ ಅನಿಸ್ತಾಡಿಯಾ.
ಓಹೋ ಹೋ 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 ಹೋ, ಕಲರ್ ಕಲರ್ ಸರಗಳು, ಕಲರ್ ಕಲರ್ ಓಲೆಗಳು, ಕಲರ್ ಕಲರ್ ಬಳೆಗಳು, ಖಾರಗಳು ಖಾರಗಳು, ಏನೇನು ಉಪ್ಪಿನಕಾಯಿಗಳು, ಚಿತ್ರ ವಿಚಿತ್ರ ಉಪ್ಪಿನಕಾಯಿಗಳು. ಸಖತ್ತಾಗಿದೆ ಗುರು. ಯಾವುದು ಎಲ್ಲಿ ನೋಡಿದ್ರು ಅದು ಗಣಪನೇ. ಬಾಸು ಕೃಷ್ಣ, ಅಂಬೇಡ್ಕರ್ ಅವರು, ಕುದುರೆಗಳು, ರಾಧಾಕೃಷ್ಣ, ಬಸವಣ್ಣ ಅವರು, ಬಾಬಾ, ಇವ್ ಇವರು ಒಂಥರ ದೇವ್ರೆ, ಒಂಥರ ಅಲ್ಲ ದೇವ್ರೇ ಅವರು. ಎಲ್ಲ ತರಹದ ಇದೇನಿದು? ಓಹೋ, ಕ್ಯಾರಿ ಬ್ಯಾಗ್ಸ್. ಬಾಯ್ಸ್ ಯಾಕೋ ಎಲ್ಲ ಡಿಪ್ರೆಷನ್ಗೆ ಹೋಗ್ಬಿಟ್ರಲ್ಲ ಇವತ್ತು. ಯಾರಿದು? ಲೋಕಲ್ ಪುಷ್ಪರಾಜ್, ಪುಷ್ಪರಾಜ್, ಪುಷ್ಪರಾಜ್ ಕಾರಣ. ಉಪ್ಪಿನಕಾಯ ಇದು, ಗೋಬಿ ಮಂಚೂರಿ ಮಸಾಲಾ ಪೌಡರ್ಗಳು. ಪುಷ್ಪರಾಜ್. ಏನೇ ಆಗಲಿ ತಿನಸಿ ತಿಂಡಿಗಳು, ಕುರುಪ್ ತಿಂಡಿಗಳು ಭಯಂಕರ ಇದಾವೆ. ಅಯ್ಯೋ, ಎಷ್ಟು ದೊಡ್ಡದಾಗಿದೆ ಮಾರ್ರೆ ಇದು. ಪುಸ್ತಕಗಳು, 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 ಪುನಃ ಪುನಃ ಬರೆದು ಅಳಿಸುವ ಪುಸ್ತಕ. ನಾವು ಬರೆಯೋದೆಲ್ಲ ಅಣ್ಣ, ಅಡ್ಸಕ್ಕೆಲ್ಲ ಹೋಗೋಣ.
No comments, no comments. ಇಲ್ಲ ಸರ್.
ಐಟಮ್. ಓ, ಪಾದರಕ್ಷೆಗಳು. ಪಾದರಕ್ಷೆನಾ? ಪಾದರಕ್ಷೆ ಕಾಸಿಲ್ಲ. ಇರೋ ಪಾದರಕ್ಷೆನೇ ಹಳೆವಾಗ್ಬಿಟ್ಟವೆ. ಬೆಟ್ಟದ ನೆಲ್ಲಿಕಾಯಿ ಕಷಾಯನಾ ಅಣ್ಣ? ಕಷಾಯನ ಬೆಟ್ಟದ ನೆಲ್ಲಿಕಾಯಿ? ಟೇಸ್ಟ್ ಮಾಡಲ್ಲ ಅಣ್ಣ. ಭಯಂಕರ ಜನ ಮಾರೆ. ಫುಲ್ಲು ಬಟ್ಟೆಗಳ ಈ ಕಡೆ. ಓಹೋ, ಟೂರ್ಸ್ ಅಂಡ್ ಟ್ರಾವೆಲ್ಸ್, ಶ್ರೀರಾಮ ದರ್ಶನ, ಜ್ಯೋತಿರ್ಲಿಂಗಗಳು. ಜೈ ಶ್ರೀರಾಮ್. ಮೊಬೈಲ್ನಲ್ಲಿ ಮುಳುಗಿ ಹೋಗಿರುವ ಯುವಕ. ಟೋಪಿಗಳು, ಟೋಪಿಗಳು, ಚಿಕ್ಕ ಮಗುಗಳು, ಚಂದ ಇರುವ ಚಿಕ್ಕ ಮಗುಗಳು. ಇವ್ನು ಕಾಣಿಸ್ಬಾರ್ದು ಇವನು. ಇನ್ನೆಲ್ಲ ಫರ್ನಿಚರ್ಸ್ ಈ ಕಡೆಯಿಂದ ಮುಂದಕ್ಕೆಲ್ಲ ಫರ್ನಿಚರ್ಸ್. ಪಾಪ ಜನ ಬರ್ತಿಲ್ಲ.
ಸಣ್ಣ ವಯಸ್ಸಿನಲ್ಲಿ ಇದು
ಈ ಥರ ಎಲ್ಲ ಕಾಯಿಲೆಗಳಿಗೂ ಇದು ನಿವಾರಣೆ ಅಂತೆ, ನಮಗೂ ಗೊತ್ತಿಲ್ಲಪ್ಪ. ಅಂತೆ ಕಂತೆಗಳು ಅಷ್ಟೇ. ಇಲ್ಲಿಗೆ ಈ ಸ್ವದೇಶಿ ಮೇಳ ಮುಗಿತಾ ಇದೆ. ನಮಗೆ ಇಂಪಾರ್ಟೆಂಟ್ ಆಗಿರೋ ಪ್ಲೇಸ್ ಆ ಕಡೆ ಇದೆ ನೋಡು. ಊಟ ಊಟ.
A few moments later.
Gangotri Gangotri mill ಗುಲ್ಕನ್ ಇದು ಎಲ್ಲ ಸ್ನ್ಯಾಕ್ಸ್, ಬಜ್ಜಿ, ಬೋಂಡ, ವಡೆ, ಹಪ್ಳ, ಇಡ್ಲಿ, ಶುದ್ಧ ಬೆಲ್ಲದ ಚಾಯ್ ಪಾಯಿಂಟ್. ಅಣ್ಣ ಏನೋ ರಾಕೆಟ್ ಮಾಡ್ತಾವ್ರೆ. ಅಣ್ಣ ರಾಕೆಟ್ ಮಾಡ್ತಿದ್ಯಾ? ಆ, ಸತೀಶ್ ಸುರೇಶ್ ಕೂತಿದ್ದಾರೆ. ಆಂಟಿ ಭೋಜನ ಮಾಡ್ತಿದ್ದಾರೆ. ಪ್ಲೇಟ್ಗಳು. ಸಿರಿಧಾನ್ಯ, ಸಿರಿಧಾನ್ಯ ಸಾವಯವ. ಅಣ್ಣ ಯಾಕ ನಮ್ಮನ್ನೇ ನೋಡ್ತಾವನೆ. ಏಯ್ ಪಪ್ಪು, ಬೋಡ್ ಪಾಪು.
ಸುಮ್ಮನೆ ಹೋಗ್ಬಿಡು, ಕುಯ್ದು ಬಿಡ್ತೀನಿ ಇಲ್ಲ ಅಂದ್ರೆ.
ಮೇಲ್ಕೋಟೆ ಪುಳಿಯೋಗರೆ ಅಂತೂ ಬೆಂಕಿ ಇರುತ್ತೆ. ಮೇಲ್ಕೋಟೆಲಿ ತಿಂದರೆ ಮಾತ್ರ ಚಂದ. ಓ ಬಂಗಾರಪೇಟೆ ಚಾಟ್ಸ್, ಮದ್ದೂರು ಸ್ಪೆಷಲ್ ವಡೆ. ಲೇ ವಡೆ ಬಾರ, ಮದ್ದೂರು ವಡೆ ತಿನ್ನು. ಮಾಡೇ ಇಲ್ಲ ಕಣ್ಲ ಅಪ್ಪಿ, ನೀನು ತಿಂತೀಯ ಅಂತಾನೆ. ಸ್ವಾವಲಂಬನೆಯ ಪರಿಕಲ್ಪನೆ ಎಂಟನೇ ಹನ್ನೆರಡನೇ ತಾರೀಕುವರೆಗೂ ಇರುತ್ತೆ. ಎಲ್ಲ ಖಾಲಿ ಖಾಲಿ ಇದೆ, ಜನ ಸಾಗರ. ನಮ್ಮ ತುಮಕೂರಿನ ಗ್ಲಾಸ್ ಹೌಸಲ್ಲಿರುವ ಸ್ವದೇಶಿ ಮೇಳ ಎಲ್ಲ ತೋರ್ಸೋ ಪ್ರಯತ್ನ ಮಾಡಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೀಗೆ ಸಪೋರ್ಟ್ ಮಾಡ್ತಾ ಇರ್ರಿ. ಮತ್ತೆ ಸಿಗೋಣ, ಧನ್ಯವಾದಗಳು.